Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಮಂಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು 6:30ಗೆ ಎದ್ದಿದ್ದೀನಿ. ಆಚೆ ನೋಡ್ಬೋದು, ಇಲ್ಲಿ ಆಕಾಶ ಮಂಡಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತಿಳಿ ತಿಳಿಯಾಗಿ ಕಾಣಿಸ್ತಿದೆ. ಒಂದಷ್ಟು ಮೋಡ ಕೂಡ ಆಗಿದೆ ಸ್ವಲ್ಪ. ಸೊ ಪಕ್ಷಿಗಳೆಲ್ಲ ಕಿಚಿಬಿಚಿ ಕಿಚಿಬಿಚಿ ಅಂತ ಇದೆ. ಹಾಗೆ ನನ್ನ ಪಾಟ್ನ ಕೂಡ ತೋರಿಸ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಇದಕ್ಕೆ ನೀರು ಹಾಕ್ತೀನಿ ನಾನು. ಸೊ ಹಾಗೆ ಹಾಕ್ಬಿಟ್ಟು ತೋರಿಸೋಣ ಅಂತ. ಇಲ್ಲಿ ನೋಡ್ತಿರ್ಬೋದು, ಇದು ನಿನ್ನೆ ಹಾಕಿರೋ ನೀರು ಇದೆರಡಕ್ಕೂ. ಸೊ ಹಾಗಾಗಿ ಅದೇ ಥರ ತ್ಯಾವ ತ್ಯಾವ ಥರ ಕಾಣಿಸ್ತಾ ಇದೆ. ಇನ್ನೂ ನಾನು ನೀರು ಹಾಕಿಲ್ಲ ಯಾವುದಕ್ಕೂ. ಮುಂಚೆ ಅದೊಂದೇ ಪಾಟ್ ಇತ್ತು. ಸೊ ಇವಾಗ ಈ 3 ಪಾಟು ಕೂಡ ಇದೆ. ಏನೋ ಚೇಂಜಸ್ ಆಗಿದೆ ಅಂತ ಅನ್ಕೋಬೋದು ನೀವು. ಹೌದು, ಊರಿಂದ ನಾನು 2 ಪಲಾವ್ ಗಿಡನ ತೊಗೊಂಡು ಬಂದಿದ್ದೆ ಅತ್ತೆ ಹತ್ರ ಇಸ್ಕೊಂಡು. ಅದೆರಡೂ 2 ಪಾಟಿಗೆ ಹಾಕ್ಕೊಂಡಿದ್ದೀನಿ. ಮುಂಚೆ ನನ್ನ ಹತ್ರ ಅಲೋವೆರಾ ಇತ್ತು. ಸೊ ಇದು ಬೇಸಿಗೆಗಾಲದಲ್ಲಿ ಫುಲ್ ಒಣಗೋಗ್ಬಿಟ್ಟಿತ್ತು, ಹಾಗಾಗಿ ತೊಗೊಂಡೋಗಿ ಟೆರೆಸ್ ಮೇಲೆ ಹಾಕ್ಬಿಟ್ಟಿದ್ದೆ. ಇವಾಗ ಮಳೆ ಶುರು ಆಗಿದ್ರಿಂದ ಚೆನ್ನಾಗಿ ಚಿಗುರ್ಕೊತಾ ಇದೆ. ನೋಡ್ತಿರ್ಬೋದು, ನಾನು ಎಲ್ಲೆಲ್ಲಿ ಕಡ್ಡಿ ಮುರಿದಿದ್ನೋ ಅಲ್ಲೆಲ್ಲ ಚೆನ್ನಾಗಿ ಚಿಗುರ್ಕೊಂಡಿದೆ ಇದು. ನೋಡಿ ಎಷ್ಟು ನೀಟಾಗಿ ಚಿಗುರ್ಕೊಂಡಿದೆ. ಸುಮ್ಮನೆ ಒಂದು 15 ದಿವಸ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಚೆನ್ನಾಗಿ ಮಳೆ ಹೊಡಿತಲ್ಲ, ಅವಾಗ ಈ ರೀತಿ ಅದು ಚಿಕ್ಕ ಚಿಕ್ಕದಾಗಿ ಚಿಗುರ್ಕೊಂಡಿರೋದು. ತುಂಬ ಮುದ್ದಾಗಿ ಕಾಣ್ತಿದೆ. ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಅಂದರೆ ನೋಡೋದಕ್ಕೆ ಒಂಥರ ಕ್ಯೂಟಾಗಿದೆ. ಫ್ಲ್ಯಾಶ್ ಆನ್ ಮಾಡ್ತೀನಿ ನೋಡಿ, ಚಿಕ್ಕ ಚಿಕ್ಕದಾಗಿ ಚಿಗುರ್ಕೊಂಡಿದೆ ಎಲ್ಲ. ಸೊ ಈ ಪಲಾವ್ ಗಿಡ ಬಂದ್ಬಿಟ್ಟು ನಾವು ಪಲಾವ್ ಏನಾದರೂ ಮಾಡಿದಾಗ, ಚಿಕನ್ ಸಾಂಬಾರು ಅಥವಾ ಕಡುಬು ಈ ಥರದ್ದು ಏನಾದರೂ ಮಾಡಿದಾಗ ಇದ್ರದ್ದು ಒಂದು ಕಡ್ಡಿ ಎಲೆನ ಹಾಕ್ಕೊಂಡ್ರೆ ತುಂಬ ಟೇಸ್ಟು, ತುಂಬ ರುಚಿಯಾಗಿ ಬರುತ್ತೆ. ಸೊ ಹಂಗಾಗಿ ಇದನ್ನು ತೊಗೊಬಂದು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗೈತೆ ಇದು. ಸೊ ಹಂಗಾಗಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಗೂ ಪಾಟ್ ಇತ್ತಲ್ಲ ತೊಗೊಬಂದು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನನ್ನ ಮನಿ ಪ್ಲ್ಯಾಂಟಲ್ಲಿ ಇದು ಬಂದ್ಬಿಟ್ಟು ನಿಂಬೆಹಣ್ಣಿಂದು ಬಿತ್ತ ಉದುರಿಸಿದ್ದೆ ನಾನು. ಬರುತ್ತೋ ಇಲ್ವೋ ಅಂತ ಹೇಳಿ ಹಾಕ್ಕೊಂಡಿದ್ದೆ. ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಎಲ್ಲ. ನಾನು ಸುಮಾರು ಕಡೆ ವಿಚಾರಿಸಿದ್ದೀನಿ, ನಿಂಬೆಹಣ್ಣು ಗಿಡ ಅಷ್ಟು ಸರ್ವೇ ಸಾಮಾನ್ಯವಾಗಿ ಬರೋದಿಲ್ವಂತೆ. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಗೊಬ್ಬರ ಎಲ್ಲ ಹಾಕಿ ಏನೇನೋ ಮಾಡ್ತಾರಂತೆ. ಸೊ ನನಗೆ ಗೊತ್ತಿಲ್ಲ, ಆದರೆ ನಾನು ಸುಮ್ಮನೆ ಬಂದರೆ ಬರಲಿ, ಬಂದಿಲ್ಲ ಅಂದರೂ ಓಕೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಕಿದೆ. ಆದರೆ ಅದಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ. ಸೊ ಹಾಗೆ ನಾನು ಇಲ್ಲೂ ಕೂಡ ಒಂದು ಪಾಟ್ ತೋರಿಸ್ಬೇಕು ನಿಮಗೆ. ನೋಡಿ ಇದೆಷ್ಟು ಚೆನ್ನಾಗಿದೆ. ನಾಯಿ ಎಲ್ಲ ಕಿತ್ತಾಕ್ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಹಾಗೆ ಇದ್ರೊಳಗಡೆ ಒಂದಷ್ಟು ನಾಯಿ ಕಿತ್ತಾಕಿರೋದನ್ನು ಕೂಡ ಕಟ್ ಮಾಡಿ ಹಾಕಿದ್ದೀನಿ ಇದ್ರೊಳಗಡೆನೆ. ಕೆಲವೊಂದು ಚಿಗುರ್ತಾ ಇದೆ ಇಲ್ಲಿ ನೋಡಿ, ಇದು ಕೂಡ ಚಿಗುರ್ತಾ ಇದೆ, ಇಲ್ಲೂ ಚಿಗುರ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರ್ತಿದೆ ಪುಟ್ಟದಾಗಿ. ಇದು ಇನ್ನೊಂದು ನಾಳೆ ನಾಡ್ದಷ್ಟೊತ್ತಿಗೆ ಎಲೆ ಬಿಟ್ಕೊಂಡಿರುತ್ತೆ, ಎಲೆ ಓಪನ್ ಆಗಿರುತ್ತೆ. ಇಲ್ಲೂ ಕೂಡ ಚಿಗುರ್ತಾ ಇದೆ.
ಈ ಚಿಗುರು ಗಿಡನ ನೋಡೋದೇ ಒಂಥರ ಆನಂದ, ತುಂಬ ಖುಷಿಯಾಗುತ್ತೆ ನನಗಂತೂ ಚಿಗುರು ಗಿಡನ ನೋಡೋದಕ್ಕೆ. ಇದು ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ಇದು ಬರೀ ಬೇರು ಅಷ್ಟೇ, ಅದರಲ್ಲಿ ಆಲ್ರೆಡಿ ಸ್ವಲ್ಪ ಬಂದಿತ್ತು. ಸೊ ಹಂಗಾಗಿ ಅದನ್ನು ಹಂಗೆ ಹಾಕಿದ್ದೀನಿ, ಬೇರನ್ನ ಒಳಗಡೆ ಹಾಕ್ಬಿಟ್ಟು. ಇದನ್ನು ಅಷ್ಟೇ, ಇದು ಅದ್ರಂಗೆ ದೊಡ್ಡದಾಗಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ ಪಾಟ್ ಫುಲ್ಲು ನೋಡೋದಕ್ಕೆ. ಇವಾಗೇನೋ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಸೊ ಇದು ಫುಲ್ಲು ಬಂತಂದರೆ ಇಡೀ ಪಾಟ್ ಫುಲ್ಲು ತುಂಬ್ಕೊಂಡಂಗೆ ಚೆನ್ನಾಗಿರುತ್ತೆ. ಇವಾಗ ಇದರಲ್ಲೂ ಕೂಡ ಚಿಗುರ್ತಾ ಇದೆ ನೋಡಿ, ಇಲ್ಲಿ ನೋಡಿ ಸಣ್ಣದಾಗಿ ಚಿಗುರ್ತಾ ಇದೆ. ಇಲ್ಲೂ ಒಂದು ಚಿಗುರು ಹೊಡ್ಕೊಂಡಿದೆ. ಇದೇನೋ ಕಡ್ಡಿ ಬಂದ್ಬಿಟ್ಟಿದೆ, ಕೀಳೋದು ಬೇಡ, ಹಾಗೆ ಇರಲಿ. ಸೊ ಇಲ್ಲಿ ಚಿಗುರ್ತಿತ್ತು ಅಂತ ಹೇಳಿ ನಾನು ಕಟ್ ಮಾಡಿ ಹಾಕಿದೆ, ಅದು ಅಲ್ಲಿ ಸ್ವಲ್ಪ ಬಾಡೋದಂಗಾಗಿ ಬೇರೆ ಕಡೆ ಚಿಗುರ್ತಾ ಇದೆ. ಕೆಲವೊಂದು ಸತಿ ಇದಕ್ಕೆಲ್ಲ ಏನೇನೋ ಹುಳಗಳು ಹತ್ಬಿಡುತ್ತೆ, ಆವಾಗ ಎಲೆನೆಲ್ಲ ತಿನ್ಕೊಂಬರುತ್ತೆ, ಆವಾಗ ಬೇಜಾರಾಗುತ್ತೆ ನನಗೆ. ಇನ್ನು ಕೆಲವೊಂದು ಸತಿ ನಾಯಿಗಳು ಬಂದ್ಬಿಟ್ಟು ಎಲ್ಲ ಕಿತ್ತಾಕಿ ಹೋಗುತ್ತೆ. ಸೊ ಇವಾಗ ಬೆಳಗ್ಗೆ ಎದ್ದು ಬರೀ ಪಾಟ್ಗಳು ನೋಡಿ ಪಾಟ್ಗಳಿಗೆ ಕ್ಲೀನ್ ಮಾಡಿಕೊಂಡು ನೀರು ಹಾಕೋದೇ ಆಗೋಯ್ತು ನನ್ನ ಕೆಲಸ. ಸೊ ಇವಾಗ ಇದಕ್ಕೆ ನೀರು ಹಾಕ್ತೀನಿ. ಯಾವುದೋ ದೇವಸ್ಥಾನದಲ್ಲಿ ಹಾಡನ್ನು ಹಾಕಿದ್ದಾರೆ, ಕೇಳಿಸ್ತಿರ್ಬೋದು ನಿಮಗೆ. ಬೆಳಗ್ಗೆ ಹೊತ್ತಿಲ್ಲಿ 5:30 6 ಗಂಟೆಗೆಲ್ಲ ದೇವಸ್ಥಾನಗಳಲ್ಲಿ ಸಾಂಗ್ನ ಹಾಕ್ತಾ ಇರ್ತಾರೆ. ಇನ್ನು ಅದಕ್ಕೆಲ್ಲ ಈಗಲೇ ಹಾಕಲ್ಲ, ಬಿಸಿಲು ಬಂದರೆ ಮಾತ್ರ ಹಾಕ್ತೀನಿ ಅದಕ್ಕೆಲ್ಲ. ಯಾಕೆಂದರೆ ನಿನ್ನೆನೇ ತುಂಬ ಚೆನ್ನಾಗಿ ನೀರು ಇದ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಇವಾಗ ಬನ್ನಿ ಕಿಚನ್ಗೆ ಹೋಗೋಣ. ಇವಾಗ ಹಾಲನ್ನು ಕಾಯಿಸೋದಕ್ಕೆ ಇಟ್ಬಿಡೋಣ. ಸೊ ಇವಾಗ ಹಾಲು ಚೆನ್ನಾಗಿ ಕಾಯ್ಕೊಳ್ಳಿ. ಹಾಗೆ ಊರಿಂದ ಬರುವಾಗ ನಾನು ರೊಟ್ಟಿ ಮಿಷಿನ್ನ ತೊಗೊಂಡು ಬಂದೆ, ಅದನ್ನು ಕೂಡ ತೋರಿಸ್ತೀನಿ. ನಮ್ಮತ್ತೆ ಈ ಥರ ಮಿಷಿನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿನ. ನಾನು ಯಾವಾಗಲೂ ಕೇಳ್ತಾಯಿದ್ದೆ ನಮ್ಮ ಅತ್ತೆಗೆ, ಈ ರೀತಿ ರೊಟ್ಟಿ ಹಂಚು ನಾನು ತೊಗೋಬೇಕು ಅಂತ ಕೇಳ್ತಾಯಿದ್ದೆ. ಸಾರಿ, ರೊಟ್ಟಿ ಹಂಚಲ್ಲ, ರೊಟ್ಟಿ ಪ್ರೆಸ್ಸಿಂಗ್ ಇದು. ಅದಕ್ಕೆ ನಮ್ಮತ್ತೆ ಬ್ಯಾಂಗ್ಳೂರಲ್ಲಿ ಕೂಡ ಇದೆ, ಇದೇ ಥರನೇ ತೊಗೋಬೋದು, ಸಿಗುತ್ತೆ, ಹುಡುಕ್ಬೇಕಷ್ಟೇ ಅಂತ ಹೇಳ್ತಾಯಿದ್ರು. ತುಂಬ ವೆಯ್ಟ್ ಇದೆ ಮಾತ್ರ ಇದು.
ನನಗೆ ತಟ್ಟಿ ಎಲ್ಲ ಮಾಡೋಕ್ಕೆ ಬರಲ್ಲ ರೊಟ್ಟಿ. ಸೊ ಹಂಗಾಗಿ ಅತ್ತೆನ ಕೇಳ್ತಾಯಿದ್ದೆ, ತಟ್ಬಿಟ್ಟು ಅವಾಗೆಲ್ಲ ನಾನು ಮಾಡ್ತಾಯಿದ್ದೆ, ಇವಾಗ ನನಗೂ ಅಷ್ಟಾಗಿ ಆಗಲ್ಲ ಮಾಡೋಕ್ಕೆ, ಕೈಯೆಲ್ಲ ತುಂಬ ಪೇಯ್ನ್ ಬರುತ್ತೆ ಅಂತ ಹೇಳ್ತಾಯಿದ್ರು. ಸರಿ, ನನಗೆ ಅಭ್ಯಾಸನೇ ಇಲ್ಲ ಅಲ್ವಾ, ಸೊ ಹಂಗಾಗಿ ಮತ್ತೆ ನಾನು ಮಾಡೋಕ್ಕೋಗಿ ಅದು ಬೇರೆ ಏನೇನಾದರೂ ಟೇಸ್ಟ್ ಚೇಂಜ್ ಆಗ್ಬೋದು, ಮತ್ತು ಚೆನ್ನಾಗಾಗೋದಿಲ್ಲ ಅಂತೇಳಿ ಈ ಥರ ಮಿಷಿನ ತೊಗೊಂಡ್ಬಿಟ್ಟೆ ನಾನು ಕೂಡ. ತುಂಬ ಚೆನ್ನಾಗಿದೆ. ಸೊ 800 ಏನೋ ಕೊಟ್ಟರು ಅಂತ ಅನ್ಕೋತೀನಿ ಇದಕ್ಕೆ. ನಮ್ಮ ಹಸ್ಬೆಂಡ್ ಕೊಡಿಸಿದ್ದು ನನಗೆ. ನಾನು ಹೋಗಿದ್ದರೆ ನಾನು ಇನ್ನೂ ಸ್ವಲ್ಪ ಬಾರ್ಗಿಂಗ್ ಮಾಡ್ತಿದ್ದೆ, ನನ್ನ ಹಸ್ಬೆಂಡ್ ಹೋಗಿದ್ದರು. ಸೊ ಹಂಗಾಗಿ ಅವ್ರು ಎಷ್ಟು ಕೇಳ್ತಾರೋ ಅಷ್ಟನ್ನೇ ಕೊಟ್ಬಿಟ್ಟು ಬಂದ್ಬಿಡೋದು ಜಾಸ್ತಿ. ಚೆನ್ನಾಗಿದೆ, ಆದ್ರೂ ಚಿಕ್ಕದಾಗಿದ್ದರೂ ಚೆನ್ನಾಗಿದೆ. ಇದನ್ನು ಈ ರೀತಿ ಫಿಕ್ಸ್ ಮಾಡ್ಕೊಳ್ಳೋದು, ಹಿಂಗಿಟ್ಬಿಟ್ಟು ಹಿಂಗೆ ಪ್ರೆಸ್ ಮಾಡ್ತಾರೆ ಈ ಥರ. ಸೊ ತುಂಬ ಚೆನ್ನಾಗಿದೆ. ಇದೊಂದು ತೊಗೊಂಡು ಬಂದೆ. ಹಾಗೆ ನಮ್ಮೂರಿಂದ ಸ್ವಲ್ಪ ಬಟರ್ ಫ್ರೂಟ್ನು ಕೂಡ ತೊಗೊಂಡು ಬಂದಿದ್ದೆ. ಈ ಸತಿ ಅಷ್ಟೊಂದೇನು ಸಿಗಲಿಲ್ಲ, ಒಂದು 4 ಸಿಕ್ಕಿದ್ದು. ಸೊ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕಾಗಲಿ, ಸ್ಮ್ಯಾಶ್ ಮಾಡ್ಕೊಂಡು ತಿನ್ನೋದಕ್ಕಾಗಲಿ ಚೆನ್ನಾಗಿರುತ್ತೆ. ನಾನು ಊರಲ್ಲಿದ್ದಾಗ <laughs> ತೋರಿಸಿದ್ದೆ ನಿಮಗೆ ಅದರಲ್ಲಿಂದ ಜ್ಯೂಸ್ ಮಾಡಿದ್ದು. ಸೊ ಸಿಪ್ಪೆ ಮೇಲೆ ನೋಡೋದಕ್ಕೆ ಈ ರೀತಿ ಕಾಣ್ತಾ ಇರುತ್ತೆ, ಆದರೆ ಒಳಗಡೆ ಅಷ್ಟೊಂದೇನು ಹಣ್ಣು ಕೊಳ್ತೋಗಿರಲ್ಲ, ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು. ಈ ಸತಿ ಜಾಸ್ತಿ ಸಿಗಲೇ ಇಲ್ಲ, ಒಂದು 4 ಪೀಸ್ ಸಿಕ್ತು. ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದ್ವಿ. ಊರಿಂದು ಅಂತ ಏನಾದರೂ ಒಂದು ಸ್ವಲ್ಪ ತೊಗೊಂಡು ಬಂದರೆ ಏನೋ ಒಂಥರ ಸಮಾಧಾನ. ಸೊ ಹಂಗಾಗಿ ನಮ್ಮದು ನಮ್ಮ ಮರದಲ್ಲಿ ಬೆಳೆದಿದ್ದು ಅನ್ನೋ ಒಂದು ಖುಷಿ ಇರುತ್ತಲ್ವ. ಸೊ ಹಂಗಾಗಿ ಹಾಗೆ ಒಂದು ವಾರ ಊರಿಗೆ ಹೋಗಿದ್ನಲ್ಲ, ಆವಾಗ ಸರಿಯಾಗಿ ನೀರು ಹಾಕಿರಲಿಲ್ಲ. ಕೆಲವೊಂದಷ್ಟು ಎಲೆಗಳೆಲ್ಲ ಉದ್ರೋಗ್ಬಿಟ್ಟು ಇನ್ನು ಕೆಲವೊಂದಷ್ಟು ಚಿಗುರ್ಕೊಂತಾಯಿತು. ಇಲ್ಲಿ ನೋಡ್ಬೋದು, ಇದೆಲ್ಲ ಇವಾಗ ಚಿಗುರ್ತಾ ಇರೋದು ನೋಡಿ. ತನಗೆ ತಾನೇ ಎಲೆಗಳೆಲ್ಲ ಈ ರೀತಿ ಬಾಡೋಗ್ಬಿಡುತ್ತೆ. ನೀರು ಹಾಕ್ತಾ ಇರ್ತೀನಿ, ಇಲ್ಲಿವರೆಗೂ ಫಿಲ್ ಮಾಡ್ತಾ ಇರ್ತೀನಿ, ಬಟ್ ಆದರೂ ಕೂಡ ಕೆಲವೊಂದು ಸತಿ ಬೇಗ ಹೀರ್ಕೊಂಡ್ಬಿಡುತ್ತೆ. ಇದು ಇವಾಗ ಹೊಸ್ದಾಗಿ ಬಿಟ್ಟಿರೋ ಬೇರಿದು ಚೆನ್ನಾಗಿ ಬರ್ತಾಯಿದೆ. ಸೊ ಇವಾಗ ನೀರು ಇಷ್ಟಿದೆ, ಫುಲ್ ಮಾಡಬೇಕಿಷ್ಟು. ಸಣ್ಣದಾಗಿ ಚಿಗುರ್ತಾ ಇದೆ ನೋಡಿ ಇಲ್ಲಿ, ಚಿಗುರು ಎಲೆ ಇದು, ಇನ್ನು ಇವಾಗ ಚಿಗುರಿದೆ ಇದು. ಸೊ ನಾನು ಅವಾಗಿಂದ ವಿಡಿಯೋ ಆನ್ ಮಾಡಿದಾಗಿಂದ ಬರೀ ಮನಿ ಪ್ಲ್ಯಾಂಟ್ಗಳದ್ದೇ ಹೇಳ್ತಾನೆ ಇದ್ದೀನಿ. ನಂಗೆ ಗಿಡಗಳಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅದ್ರ ಬಗ್ಗೆ ಹೇಳೋದಂದರೆ ತುಂಬಾ ಇಷ್ಟ. ಸೊ ಜಾಸ್ತಿ ಅದನ್ನೇ ಹೇಳ್ತಾ ಇದ್ದೀನಿ. ಇವಾಗ ಬ್ರೇಕ್ಫಾಸ್ಟು ಕೂಡ ಮಾಡ್ಕೋಬೇಕು. ಬ್ರೇಕ್ಫಾಸ್ಟಿಗೆ ಏನು ಮಾಡೋದಂತ ತಲೆನೇ ಓಡ್ತಾ ಇಲ್ಲ. ಸೊ ಚಕ ಚಕ್ ಅಂತ ಎಲ್ಲದನ್ನು ಕೆಲಸ ಮಾಡ್ಕೋಬೇಕು. ಕೆಲಸ ಎಲ್ಲ ಮಾಡ್ಕೋತಾ ಮಾಡ್ಕೋತಾನೆ ನಾನು ನಿಮಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಕೆಲಸಗಳು ಏನೆಲ್ಲ ಕೆಲಸ ಮಾಡ್ತೀನಿ ಅಂತೇಳಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಇವಾಗ ಹಾಲು ಕಾದಿದೆ, ವಿಜಿಲ್ ಹೊಡಿತಾ ಇದೆ ಹಾಲು.
ಇದನ್ನು ಎತ್ತಿಟ್ಬಿಟ್ಟು ಪಕ್ಕಕ್ಕೆ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ರೆಡಿ ಮಾಡ್ಕೋತೀನಿ. ನೋಡಿ ಹೆಂಗೆ ಕೂಗ್ತಾ ಇದೆ. ಸೊ ಈ ಥರ ಹಾಲು ಕಾಯೋ ಪಾತ್ರೆಲಿಟ್ಟರೆ ಅದು ಆರಾಮಾಗಿ ನೀಟಾಗಿ ವಿಜಿಲ್ಗೆ ಹೋಗುತ್ತೆ, ಹಾಲು ಕಾದಿದೆ ಅಂತ. ನಮಗೆ ಹಾಲು ಉಕ್ಕೋಗುತ್ತೆ ಅನ್ನೋ ಭಯ ಏನೂ ಇರೋದಿಲ್ಲ. ಚೆನ್ನಾಗಿ ಕಾದಿದೆ ಹಾಲು. ಅದನ್ನು ಪಕ್ಕಕ್ಕೆ ಎತ್ತಿಟ್ಟು ಇವಾಗ ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ಜೀರಿಗೆ ನೀರನ್ನು ತಗೋತಾ ಇದ್ದೀನಿ. ದಿನ ಒಂದೊಂದನ್ನು ನಾನು ವೆಯ್ಟ್ ಲಾಸ್ ಡ್ರಿಂಕ್ಸ್ ತಗೋತಾನೆ ಇರ್ತೀನಿ, ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ನಾನು ಇದ್ರ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಇನ್ಮೇಲಿಂದ ವೆಯ್ಟ್ ಲಾಸ್ ಜರ್ನಿನ ಮತ್ತೆ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೀನಂತ. ಕೆಲವೊಂದು ಸತಿ ನಾವು ಅಷ್ಟೇ ದೃಢವಾಗಿ ನಾವು ವೆಯ್ಟ್ ಲಾಸ್ ಜರ್ನಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಎಲ್ಲೂ ಸ್ಟಾಪ್ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಕೆಲವೊಂದು ಟೈಮ್ಗಳು ನಮ್ಗೆ ಆ ಥರ ಮಾಡಿಸ್ಬಿಡುತ್ತೆ. ನಮಗೆ ಕರೆಕ್ಟಾಗಿ ವೀಡಿಯೋಸ್ಗಳನ್ನ ಮಾಡ್ಕೊಂಡು ಹೋಗೋದಕ್ಕಾಗಲಿ, ಕರೆಕ್ಟಾಗಿ ವೆಯ್ಟ್ ಲಾಸ್ ಜರ್ನಿನ ಮಾಡ್ಕೊಂಡು ಹೋಗೋದಕ್ಕಾಗಲಿ, ಯಾವುದನ್ನು ಕಂಟಿನ್ಯೂಸ್ ಆಗಿ ಮಾಡೋದಕ್ಕಾಗಲಿ ಬಿಡೋದಿಲ್ಲ. ಕೆಲವೊಂದು ಸಮಯ ಸಂದರ್ಭ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನನಗೂ ಕೂಡ ಕೆಲವೊಂದಷ್ಟು ಹೆಲ್ತ್ ಇಶ್ಯೂಯಿಂದ ಮತ್ತು ನನ್ನ ಪರ್ಸ್ನಲ್ ಪ್ರಾಬ್ಲಮ್ಸ್ಗಳಿಂದ ನನಗೆ ವೀಡಿಯೋಸ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ವೆಯ್ಟ್ ಲಾಸ್ನು ಕೂಡ ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಮತ್ತೆ ಇನ್ನೊಂದು ಸತಿ ಬಿಡ್ದಂಗೆ ಇನ್ನೊಂದು ಸತಿ ಮಾಡಬೇಕಂತ ನಿರ್ಧಾರ ಮಾಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲೇ ಮತ್ತೆ ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಖಂಡಿತವಾಗ್ಲೂ ನೀವು ಕೂಡ ಮತ್ತೆ ನನ್ನ ಜೊತೆ ಶುರು ಮಾಡೋರಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಕ್ಕ ನಾನು ಕೂಡ ನಿಮ್ಮ ಜೊತೆ ಶುರು ಮಾಡ್ತೀನಂತ. ಲಾಸ್ಟ್ ಟೈಮ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು ನನಗೆ. ತುಂಬ ಜನ ಹೇಳ್ತಾಯಿದ್ರೆ, ಅಕ್ಕ ನೀವು ಶುರು ಮಾಡಿದಾಗಲೇ ನಾನು ಶುರು ಮಾಡಿದ್ದೀನಿ, ನನಗೂ ರಿಸಲ್ಟ್ ಬಂದಿದೆ, 5 kg ಇಳ್ದಿದೆ, 3 kg ಇಳ್ದಿದೆ ಅಂತೆಲ್ಲ ಕಮೆಂಟ್ಸ್ ಮಾಡ್ತಿದ್ರಿ. 99 kg ಇದ್ದೀನಿ ಅಕ್ಕ, ಸೊ ನಾನು ಕೂಡ ನಿಮ್ಮ ವೆಯ್ಟ್ ಲಾಸ್ ಜರ್ನಿನ ನೋಡಿ ನಾನು ತುಂಬ ಸಣ್ಣ ಆಗ್ತಾಯಿದ್ದೀನಿ ಅಂತ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರಿ. ಹಾಗಾಗಿ ಈ ಸತಿನೂ ಕೂಡ ಅದೇ ರೀತಿ ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ತುಂಬ ಹೆಲ್ದಿಯಾಗಿ, ಯಾವುದೂ ಅನ್ಹೆಲ್ದಿನ ನಾನಿಲ್ಲಿ ತೋರಿಸ್ತಾ ಇಲ್ಲ, ಎಲ್ಲ ಹೆಲ್ದಿಯಾಗಿಯೇ ಮಿಡಲ್ ಕ್ಲಾಸ್ನವ್ರಿಗೆ ಕೈಗೆಟ್ಕೋ ಹಾಗೇ ವೆಯ್ಟ್ ಲಾಸ್ ಜರ್ನಿನ ಮಾಡಿ ತೋರಿಸ್ಬೇಕಂತ. ಸೊ ಹಾಗಾಗಿ ಪಕ್ಕ ರಿಸಲ್ಟ್ ಇರುವಂಥದ್ದನ್ನೇ ತೋರಿಸ್ತೀನಿ. ದಯವಿಟ್ಟು ಫಾಲೋ ಮಾಡಿ, ಖಂಡಿತವಾಗೂ ನೀವು ಕೂಡ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ಸೊ ಸುಮಾರು ವರ್ಷದಿಂದ ಹೇಳ್ತಾ ಇರ್ತಾರೆ, ನಾನು ವೆಯ್ಟ್ ಲಾಸ್ ಮಾಡ್ತೀನಿ ಬಟ್ ನನಗೆ ವೆಯ್ಟ್ ಇಳಿತಿಲ್ಲ, ಏನು ಮಾಡಲಿ ಅಂತ. ಸೊ ಆ ಥರ ಇರೋರಿಗೂ ಕೂಡ ವೆಯ್ಟ್ ಲಾಸ್ ಆಗೇ ಆಗುತ್ತೆ. ಖಂಡಿತವಾಗ್ಲೂ ಬಿಡ್ದಂಗೆ ಟ್ರೈ ಮಾಡಿ ಈ ಸತಿ. ಸೊ ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡಿ, ಶುರು ಮಾಡ್ತೀನಿ ವೆಯ್ಟ್ ಲಾಸ್ ಜರ್ನಿನ. ಒಂದಷ್ಟು ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೋತೀನಿ ನಾನು ಕೂಡ. ಮತ್ತು ನನ್ನ ಅತ್ತೆನ ಕರ್ಕೊಂಡು ಬಂದಿದ್ನಲ್ಲ, ಅವರು ಕೂಡ ಇವಾಗ ಅವ್ರ ಮಗಳು ಮನೇಲಿದ್ದಾರೆ. ಸೊ ಹಂಗಾಗಿ ಅವರು ನಾಳೆಲ್ಲ ನಾಡ್ದು ಮತ್ತೆ ನಮ್ಮ ಮನೆಗೆ ಬರ್ತಾರೆ. ಅವರು ಇಲ್ಲಿ ಒಂದೆರಡು ದಿನ ಇದ್ದುಬಿಟ್ಟು ಮತ್ತೆ ಅವ್ರ ಊರಿಗೆ ಹೋಗ್ತಾರೆ. ಸೊ ಹಾಗಾಗಿ ಒಂದಷ್ಟು ಸ್ವಲ್ಪ ಅಂದರೆ ಮಧ್ಯ ಮಧ್ಯದಲ್ಲಿ ನನಗೆ ನಿಲ್ಲಿಸೋದಕ್ಕಾಗಲ್ಲ ಅಲ್ವಾ, ಕಂಟಿನ್ಯೂಸ್ ಆಗಿ ಮಾಡಬೇಕಂದ್ರೆ ಸ್ವಲ್ಪ ಅಡೆತಡೆಗಳಿರುತ್ತೆ, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಮಾಡಬೇಕು. ಅದಕ್ಕೋಸ್ಕರ ಅವ್ರು ಬಂದು ಹೋಗ್ಬಿಟ್ರೆ ನನಗೂ ಫಸ್ಟಿಂದ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ಬೋದು. ಅವ್ರು ಬಂದಾಗ ಸೊ ನನಗೆ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಯಾರಿಗೇ ಆಗಲಿ ದೊಡ್ಡವರು ಹಿರಿಯರು ಮನೇಲಿದ್ದಾರೆ ಅಂತಂದಾಗ ಒಂದಷ್ಟು ಕೆಲಸಗಳಿದ್ದೇ ಇರುತ್ತೆ. ಅದನ್ನೆಲ್ಲ ಬಿಟ್ಟು ನಾವು ಇಲ್ಲ ನಾನು ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂದ್ರೂ ಆಗಲ್ಲ. ಅವ್ರೇನು ಬೇಡ ಅನ್ನಲ್ಲ, ಬಟ್ ನಮಗೇನೆ ಅದು ಕಂಫರ್ಟಬಲ್ ಆಗಿರೋದಿಲ್ಲ. ಸೊ ಹಂಗಾಗಿ ಇವಾಗ ಇದಕ್ಕೆ 1 ಇಂಚು ಶುಂಠಿಯನ್ನು ಈ ರೀತಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಶುಂಠಿನೂ ಕೂಡ ಚೆನ್ನಾಗಿ ಇದ್ರ ಜೊತೆಗೆ ಬೇಯಿಸ್ಕೋಬೇಕು. ಚೆನ್ನಾಗಿ ಕುದ್ದು ಅದರ ರಸ ಎಲ್ಲ ಬಿಡಬೇಕು. ಆನಂತರನೇ ಇದನ್ನು ಸೋದಿಸ್ಕೊಂಡು ನಾವು ಕುಡಿಬೇಕು. ನಾವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಈ ರೀತಿ ಯಾವುದೇ ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ತೊಗೊಳಕ್ಕೂ ಮುಂಚೆ ನೀರನ್ನು ಕುಡಿಬೇಕು. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯವಾಗಷ್ಟು ಬೆಚ್ಚಗಿರುವಂಥ ನೀರನ್ನು ಕುಡೀರಿ. ತುಂಬ ತಣ್ಣಗಿರೋದು ಬೇಡ, ತುಂಬ ಬೆಚ್ಚಗಿರೋದು ಬೇಡ. ಇದರಲ್ಲಿ ಸ್ವಲ್ಪ ಬಿಸಿ ಮಾಡಿ ಇಟ್ಟಿರ್ತೀನಿ ನಾನು ಬಿಸಿನೀರನ್ನ, ಹಾಗಾಗಿ ಇವಾಗ ಇದೇ ನೀರನ್ನೇ ತೊಗೋತಾ ಇದ್ದೀನಿ. ಇದು ನೋಡಿ ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ಸೋಸ್ಕೊಂಡು ಕುಡಿಯೋಣ. ಇವಾಗ ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿತೀನಿ. ತುಂಬಾ ಒಳ್ಳೆಯದು. ನಿಮಗೆ ಅಜೀರ್ಣ ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ ಈ ರೀತಿ ಶುಂಠಿ ಜೊತೆಗೆ ಜೀರಿಗೆನ ಹಾಕ್ಕೊಂಡು ಕುಡಿಬೋದು. ತುಂಬಾ ಒಳ್ಳೆಯದು. ಅಜೀರ್ಣ ಸಮಸ್ಯೆನ ನಾವು ಕ್ಲಿಯರ್ ಮಾಡ್ಕೋಬೋದು. ಹಾಗೆ ಇನ್ನೊಂದಷ್ಟು ಸಮಸ್ಯೆಗಳು ಇರುತ್ತೆ. ಅಂದರೆ ಈ ಹುಳಿ ತೇಗ್ ಬರೋ ಅಂಥದ್ದು, ಹೊಟ್ಟೆ ಉಬ್ಬಿಸ್ಕೊಳ್ಳೋ ಅಂಥದ್ದು, ಈ ರೀತಿ ಸಮಸ್ಯೆಗಳಿಗೆಲ್ಲ ನಾವು ಜೀರಿಗೆ ನೀರನ್ನು ಮಾಡಿಕೊಂಡು ಆರಾಮಾಗಿ ಕುಡಿಬೋದು. ಸೊ ಇವಾಗ ನೀರನ್ನು ಚೆನ್ನಾಗಿ ಕುಡಿದು ನಂತರ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋತೀನಿ. ಅದಾದ ನಂತರ ಮನೆ ಕೆಲಸಗಳನ್ನೂ ಕೂಡ ಮಾಡ್ಕೋತೀನಿ. ಸೊ ಆವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾಯಿರಿ.